ಹೌದಾ? ಒಳ್ಳೆ ಎಕ್ಸ್ಪೀರಿಯನ್ಸ್. ಮತ್ತೆ ಬೇರೆ ಏನು ಎಕ್ಸ್ಪೀರಿಯನ್ಸ್ ಆಗಿದೆ, ಬೇರೆ ಅನುಭವ?
ಬೇರೆ ಅನುಭವ ಅಂದ್ರೆ ಸ್ವಲ್ಪ ಟೈಮ್ ಬೇಕು. ಒಂದೇ ಸರಿ ತಲೆಗೆ ಬರಲ್ಲ.
ಈಗ ಧ್ಯಾನ ಮಾಡ್ತಾ ಇರುವಾಗ ಏನಾದ್ರು?
ಧ್ಯಾನ ಮಾಡುವಾಗ ಅಂದ್ರೆ ಇಲ್ಲಿಂದ ಎದ್ದೇಳಕ್ ಆಗುತ್ತೆ. ಒಂಥರ ಇಲ್ಲೇ ಬಂದು ಕಾನ್ಸಂಟ್ರೇಷನ್ ಎಲ್ಲ ಇಲ್ಲೇ ಬಂದ್ಬಿಡುತ್ತೆ.
ಕುತ್ತಿಗೆಗೆ ಬಂದ್ಬಿಡುತ್ತೆ.
ಆಮೇಲೆ ಇದು ಒಂಥರ ಏನಂದ್ರೆ ಶರೀರನೇ ಒಂಥರ ಇದೇ ಇದೆಯಲ್ಲ, ಮುಖನೇ ಇದೆಯಲ್ಲ, ಒಂಥರ ಮುಂದಕ್ಕೆ ಹೋಗಿ ಹಂಗಾಗುತ್ತೆ.
ಮುಂದಕ್ಕೆ ಬಂದಂಗ ಆಗುತ್ತೆ. ಅದು ಆತ್ಮ ಹೊರಗಡೆ ಬಂದು ನಿಂದಿರ್ತಾ ಇದೆ.
ಇಲ್ಲಿಂದ ಇದು ಮುಖ ಮಾತ್ರ, ಮುಖ ಮಾತ್ರ ಬಂದು ಎದುರುಗಡೆ ನಿಂತ್ಕೊಂಡು ಹಿಂಗ್ ನಿಂತ್ಕೊಳ್ಳುತ್ತೆ.
ಮತ್ತೆ ಅದು ಆತ್ಮ ಹೊರಗಡೆ ಬರ್ತಾ ಇದೆ ಅಂದ್ರೆ ಪರಕಾಯ, ಇದಕ್ಕೇನಂತೀವಿ ನಾವು, ಅಸ್ಟ್ರೋ ಟ್ರಾವೆಲ್. ಆ ತರ ನಿನಗೆ ಹೊರಗಡೆ ಬಂದು ನಿಂದಿರ್ತಾ ಇದೆ. ಅದು ಹೊರಗಡೆ ಬರುತ್ತೆ. ಆಮೇಲೆ ನೀನ್ ಅದಕ್ಕೆ ಇಂಥ ಜಾಗಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಅಂತ ಜಾಗಕ್ಕೆ ಹೋಗಿ ಬರುತ್ತೆ ಅದು. ಆಸ್ಟ್ರೋ ಟ್ರಾವೆಲ್ ಧ್ಯಾನದಲ್ಲಿ ಆಗುತ್ತೆ ಅದು.
ಹೌದು.
ಧ್ಯಾನದಲ್ಲಿ ಆಗುತ್ತಲ್ವಾ?
ಮುಖ ಹೋಗಲ್ಲ, ಬರೀ ಇದು ಮುಖ ಇದೆಯಲ್ಲ, ಶರೀರ, ಇದು ಶರೀರ ಎಲ್ಲ ಇಲ್ಲೇ ಇರುತ್ತೆ. ಮುಖ ಇದು ಬಿಟ್ಟು ಬಂದು ಹಿಂಗ್ ತಿರ್ಕೊಳ್ಳುತ್ತೆ ನನ್ನ.
ನಿನ್ನ ಎದುರಿಗೆ ನೀನ್ ಕಾಣುತ್ತೆ. ಹೌದು, ಮತ್ತೆ ಅದು ಆಸ್ಟ್ರೋ ಟ್ರಾವೆಲ್ ಸಂಕೇತ ಅದು.